Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 ನ ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ನನಗೇನು ಅನ್ನಿಸ್ತು ಅಂತಂದ್ರೆ, ಖಂಡಿತವಾಗ್ಲೂ ಆಯ್ತಾ, ಬಿಗ್ ಬಾಸ್ ತುಂಬಾ ಚೆನ್ನಾಗಿ ಮಾಡ್ತೀರಾ ಮಾಮ ಕೆಲಸನ, ಸೂಪರ್. ಬಿಗ್ ಬಾಸ್ ಒಂದು ಮ್ಯಾಟ್ರಿಮನಿ ಸ್ಟಾರ್ಟ್ ಮಾಡಿಬಿಡಿ ಅಂತ ಅನ್ನಿಸ್ತು ಆಯ್ತಾ. ಬಿಗ್ ಬಾಸ್ ಒಂದು ಮ್ಯಾಟ್ರಿಮನಿ ಸ್ಟಾರ್ಟ್ ಮಾಡಿಬಿಟ್ಟು ಬಿಗ್ ಬಾಸ್ ಮನೆಗೆ ಬರುವಂತಹ ಕಂಟೆಸ್ಟೆಂಟ್ಗಳಿಗೆ ನೀವೇ ಎಂಗೇಜ್ಮೆಂಟ್ ಮಾಡಿ ಮದುವೆ ಮಾಡಿ ನಮ್ಮ ಮಕ್ಕಳು ನಾಮಕರಣ ಮಾಡಿ ಕಳಿಸ್ಬಿಡಿ ಅನ್ನೋ ರೀತಿ ಅನ್ನಿಸ್ತು ನನಗೆ. ಓಕೆ, ಈಗ ಪ್ರೋಮೋ ನೋಡಿದ ತಕ್ಷಣನೇ ನನಗೆ ಒಂದು ಅನ್ಸಿದ್ದೇನು ಗೊತ್ತಾ, ಕಾವ್ಯರಪ್ಪ ಗಿಲ್ಲಿಗೆ ಕೊಟ್ಟ ಬ್ಯಾಸ್ಲೆಟಿಗಿಂತ ಆಯ್ತಾ ಇಲ್ಲಿ ತುಂಬ ಹೈಪ್ ಮಾಡ್ತಿರುವಂತಹ ನಮ್ಮ ಸುದೀಪ್ ಸರ್ ಅವ್ರ ಬಗ್ಗೆ ಏನು ಹೇಳಬೇಕು ಗೊತ್ತಿಲ್ಲ. ಅದಲ್ಲದೆ ಇನ್ನೂ ಏನೇನೋ ಇತ್ತು ಮಾತನಾಡೋಕ್ಕೆ, ತುಂಬ ವಿಷಯ ಇತ್ತು ಮಾತನಾಡೋಕ್ಕೆ. ಈ ಏನು ಆಯ್ತಾ ಈ ವಾರ ನಡೆದಂತಹ ವಿಷಯಗಳು ತುಂಬಾನೇ ಇತ್ತು ಮಾತನಾಡೋಕ್ಕೆ ಆಯ್ತಾ. ಬಟ್ ಆದರೆ ಒಂದು ಜುಜುಬಿ ಬಿಸ್ಲೆ ಎಂಥದ್ದು ಬಿಸ್ಲೇರಿ ಅಂತೀನಿ, ಬ್ಯಾಸ್ಲೆಟಿಂದು ವಿಷಯ ಇಟ್ಕೊಂಡು ಆಯ್ತಾ ಚರ್ಚೆ ಮಾಡ್ತಾ ಇದ್ದಾರೆ ನಮ್ಮ ಬಿಗ್ ಬಾಸ್ ಟೀಮು. ನಪ್ಪ ನಂಗೆ ಆಗ್ದಿಲ್ಲ ಗುರು, ಇದನ್ನ ಕೇಳ್ಬಿಟ್ರೆ ನಗಬೇಕಾ ಅಳಬೇಕಾ ಗೊತ್ತಿಲ್ಲ. ಒಂದು ಕೆಲಸ ಮಾಡಿಬಿಡಿ, ನೀವೇ ಒಂದು ಸೆಟ್ ಹಾಕ್ಸಿ ಆಯ್ತಾ ಒಂದು ಎಂಗೇಜ್ಮೆಂಟೇ ಮಾಡಿಬಿಡಿ ಗಿಲ್ಲಿ ನಟಗೂ ಕಾವ್ಯನ್ಗೂ, ಸೂಪರ್ ಆಗಿರುತ್ತೆ ಅಂತೀನಿ. ಓಕೆ, ಬ್ಯಾಕ್ ಟು ಟಾಪಿಕ್ಕಿಗೆ ಬರ್ತೀನಿ. ಏನಪ್ಪ ಟಾಪಿಕ್ಕು ಅಂತಂದರೆ, ನಮ್ಮ ಗಿಲ್ಲಿ ನಟನ್ಗೆ ನಮ್ಮ ಕಾವ್ಯ ಅವರಪ್ಪ ಒಂದು ಬ್ಯಾಸ್ಲೆಟ್ ಕೊಡ್ತಾರೆ ಏನೋ ಫ್ಯಾಮಿಲಿ ವೀಕಲ್ಲಿ ಆಯ್ತಾ. ಅದು ಇವತ್ತು ಚರ್ಚೆ ಆಗ್ತಾ ಇದೆ. ಕಾರಣ ಏನು ಅಂದರೆ, ಸುದೀಪ್ ಸರ್ ಅವರು ಹೋದ ವಾರ ಬಂದಿರಲಿಲ್ಲ, ಹೋದ ವೀಕೆಂಡ್ ಇರಲಿಲ್ಲ, ಹಾಗಾಗಿ ಈ ವಾರ ಚರ್ಚೆ ಆಗ್ತಾ ಇದೆ. ಅಂದರೆ ಗಿಲ್ಲಿ ನಟ ಬ್ಯಾಸ್ಲೆಟ್ ಕೊಟ್ಟಿದ್ದಾರೆ ಅಂದ್ರೆ ನಮ್ಮಲ್ಲಿ ಎಂಗೇಜ್ಮೆಂಟಲ್ಲೇ ಬ್ಯಾಸ್ಲೆಟ್ ಕೊಡೋದು ಅಂತ ಗಿಲ್ಲಿ ನಟ. ಕಾವ್ಯ ಇಲ್ಲ ಸರ್ ನಮ್ಮಲ್ಲಿ ರಿಂಗ್ ಕೊಡೋದು ಅಂತೇಳಿ ಕಾವ್ಯ. ಇದ್ರ ಮಧ್ಯದಲ್ಲಿ ಪಾಪ ನಮ್ಮ ರಕ್ಷಿತಂಗೆ ಆಯ್ತಾ ಒಂದು ಆನೆಸ್ಟು ಹೇಳ್ಬಿಡ್ತೀನಿ ನಾನು, ಕಾವ್ಯ ಗೇಮಿಗೋಸ್ಕರವಾಗಿ ಗಿಲ್ಲಿ ನಟನ ಜೊತೆ ಇದ್ದಾಳೆ, ಗೇಮಿಗೋಸ್ಕರವಾಗಿ ಆಯ್ತಾ ಒಂದು ಸ್ಕ್ರೀನ್ ಸ್ಪೇಸಿಗೋಸ್ಕರವಾಗಿ ಗಿಲ್ಲಿ ಜೊತೆ ಇದ್ದಾಳೆ ಬಿಟ್ಟರೆ ಆನೆಸ್ಟಾಗಂತೂ ಇಲ್ಲ. ಬಟ್ ರಕ್ಷಿತಾ ಗಿಲ್ಲಿ ನಟನ ಮೇಲೆ ಆನೆಸ್ಟ್ ಆಗಿದ್ದಾಳೆ. ಆನೆಸ್ಟ್ ಪ್ರೀತಿ, ಪ್ರೀತಿ ಅಂತಂದರೆ ನಾನು ಹೆಂಗೆ ಹೇಳಿ, ಅದು ಮದುವೆ ಆ ಥರ ಅಲ್ಲ, ಒಂದು ಒಂದು ಇದು ಹೇಳ್ತಾರಲ್ಲ ಕ್ರಶ್ಶು, ಒಂದು ಕಂಫರ್ಟ್ ಝೋನು ಆಯ್ತಾ. ಆ ರೀತಿ ನಮ್ಮ ರಕ್ಷಿತಾ ಗಿಲ್ಲಿ ನಟನ ಜೊತೆ ತುಂಬ ಪ್ರೀತಿಯಿಂದ ಇದ್ದಾಳೆ. ನಿಜವಾಗಿನ ಒಂದು ಪ್ರೀತಿ ಅಂದರೆ ನಿಜವಾದ ನಿಜಾಯಿತಿ ಪ್ರೀತಿ, ನಿಜವಾದ ಒಂದು ಕನಸನ್ನು ನಮ್ಮ ಗಿಲ್ಲಿ ನಟನ ಮೇಲಿದೆ. ಯಾಕೆ ನಾನು ಹಿಂಗೆ ಹೇಳ್ತೀನಿ ಅಂದರೆ, ಗಿಲ್ಲಿ ನಟನಿಗೆ ಊಟ ಹಾಕ್ಕೊಡೋದ್ರಿಂದ ಹಿಡಿದು ಆಮ್ಲೆಟ್ ಹಾಕ್ಕೊಡೋದ್ರಿಂದ ಹಿಡಿದು ಪ್ರತಿಯೊಂದು ಅವನಿಗೆ ಏನು ಬೇಕು ಏನು ಬೇಡ ಎಲ್ಲದನ್ನು ಮಾಡೋದು ನಮ್ಮ ರಕ್ಷಿತಾ. ಯಾಕೆಂದರೆ ಗಿಲ್ಲಿ ನಟನೇ ಹೇಳಿದಾನೆ, ಯಾರಿಗೆ ಈ ಮನೇಲಿ ಹುಷಾರಿಲ್ದಂಗಿರಲಿ, ಯಾರಿಗೆ ಏನೇ ಪ್ರಾಬ್ಲಮ್ ಇರಲಿ, ಅವಳು ಫಸ್ಟ್ ಬಂದು ಅವ್ರನ್ನ ಟೇಕ್ ಕೇರ್ ಮಾಡ್ತಾಳೆ. ನನಗೂ ಕೂಡ ಆಯಿತಾ ಈ ಬಿಗ್ ಬಾಸ್ ಮನೇಲಿ ನನಗೆ ಅಂತ ಇರೋ ಒಂದು ಜೀವ ಅಂದರೆ ಅದು ಯಾವುದಾದ್ರು ಅಂದರೆ ಅದು ರಕ್ಷಿತಾ ಅನ್ನೋದನ್ನ ಗಿಲ್ಲಿ ನಟನೇ ಓಪನ್ ಆಗಿ ಹೇಳಿದ್ದಾನೆ ಒಂದು ಎಪಿಸೋಡಲ್ಲಿ. ನೀವು ಬೇಕಾದ್ರೂ ನೋಡಿಲ್ಲ ಅಂದರೆ ನೋಡಿ. ಅಂದರೆ ನನಗೆ ಅಂತ ಈ ಮನೇಲಿರುವಂತಹ ಏಕೈಕ ಜೀವ ಅಂದರೆ ಅದು ರಕ್ಷಿತಾ ಅನ್ನೋದನ್ನ ಗಿಲ್ಲಿ ನಟನೇ ಹೇಳಿದ್ದಾನೆ. ಹಾಗಾಗಿ ರಕ್ಷಿತಾ ಜೆನ್ಯೂನ್ ಆಗಿದ್ದಾಳೆ. ಅವಳಿಗೆ ಏನು ಆಯ್ತಾ ಗಿಲ್ಲಿ ಜೊತೆ ಇದ್ದಾಳೆ, ಗಿಲ್ಲಿ ಬಗ್ಗೆ ಅವಳು ಎಷ್ಟು ಆನೆಸ್ಟ್ ಆಗಿದ್ದಾಳೆ ಅಂದರೆ ತುಂಬ ಆನೆಸ್ಟ್ ಆಗಿದ್ದಾಳೆ ಅವಳು. ಬಿಗ್ ಬಾಸ್ ಮುಗಿದ ನಂತರ ಕೂಡ ಗಿಲ್ಲಿ ನಟನ ಜೊತೆ ಒಂದು ಒಳ್ಳೆ ಫ್ರೆಂಡ್ಶಿಪ್, ಒಂದು ಒಳ್ಳೆ ಬಾಂಡಿಂಗ್ನ ನಮ್ಮ ರಕ್ಷಿತಾ ಮೇಂಟೈನ್ ಮಾಡ್ತಾಳೆ. ಬಟ್ ಕಾವ್ಯ ರಕ್ಷಿತನ ಜೊತೆ ಹೋಲ್ಸಿದ್ರೆ, ಅಲ್ಲ ಕಾವ್ಯ ಮತ್ತು ರಕ್ಷಿತಗೆ ಹೋಲ್ಸಿದ್ರೆ ಕಾವ್ಯಗಿಂತ ರಕ್ಷಿತಾ 1000 ಪಟ್ಟು ಮೇಲೂ. ಫೇಕ್ ಆಗಿಲ್ಲ ರಕ್ಷಿತಾ, ಎಲ್ಲೂ ಕೂಡ ಫೇಕ್ ಆಗಿಲ್ಲ. ಮತ್ತು ಏನು ಕಾವ್ಯನ ಥರ ಗೇಮಿಗೋಸ್ಕರವಾಗಿ ಗಿಲ್ಲಿ ನಟನ ಉಪಯೋಗಿಸ್ಕೊಳ್ತಾ ಇಲ್ಲ. ಏನು ಗೊತ್ತಾ, ನಿನ್ನೆ ಎಪಿಸೋಡಲ್ಲಿ ಒಂದು ಸುದೀಪ್ ಸರ್ ಅವ್ರು ಹೇಳ್ತಾರೆ, ಅಂದರೆ ನಮಗೆಲ್ಲ ಗೊತ್ತಿದೆ, ನಮ್ಮ ಹತ್ರ ಸುಳ್ಳು ಹೇಳೋ ಇದು ಮಾಡಬೇಡಿ, ಪ್ರಯತ್ನ ಮಾಡಬೇಡಿ ಅಂತ. ಅದನ್ನ ಯಾಕೆ ಹೇಳಿದ್ರು ಅಂತಂದರೆ ರಕ್ಷಿತನ್ಗೆ ಆಯಿತಾ ಗಿಲ್ಲಿನ ಆಪೋಸ್ ಮಾಡಿ ಮಾತನಾಡೋಕ್ಕೆ ಇಷ್ಟ ಇರಲಿಲ್ಲ, ಹಾಗಾಗಿ ಅವಳು ಸುಮ್ಮನೆ ಆದ್ಲು ಸ್ವಲ್ಪ. ಅಂದರೆ ಗಿಲ್ಲಿ ಮೇಲೆ ಒಂದು ಸಾಫ್ಟ್ ಕಾರ್ನರ್ ಇದೆ, ಅದು ಸುದೀಪ್ ಸರ್ ಅವ್ರಿಗೂ ಗೊತ್ತು. ಅಂದರೆ ಗಿಲ್ಲಿ ಬಗ್ಗೆ ಅವಳು ಏನನ್ನು ಕಂಪ್ಲೇಂಟ್ ಮಾಡೋಕ್ಕೆ ಇಷ್ಟಪಡಲ್ಲ ರಕ್ಷಿತಾ ಅನ್ನೋದು. ಯಾಕಂದರೆ ಗಿಲ್ಲಿ ನಟನ ಕಂಡ್ರೆ ಅಷ್ಟು ಇಷ್ಟ ರಕ್ಷಿತಂಗೆ. ಇವತ್ತಿನ ಪ್ರೋಮೋದಲ್ಲಿ ಹೇಳೋ ಪ್ರಕಾರವಾಗಿ ಏನು ಕಾವ್ಯನ ಆಯಿತಾ ಹೊರಗೆ ಕಳಿಸಿದ್ರೆ ನಾನು ಗಿಲ್ಲಿ ನಟನ ಜೊತೆ ಇರ್ಬೋದು ಅಂತ ಅನ್ಕೊಂತ ಇದೆಯಾ ಅನ್ನೋದನ್ನ ಅವ್ರು ಕಾಮಿಡಿ ವೇಲ್ ಕೇಳಿದ್ದು, ಅದರಲ್ಲಿ ಬೇರೆ ಏನು ಇದಿಲ್ಲ. ಅಂದರೆ ರಕ್ಷಿತನ್ಗೆ ಗಿಲ್ಲಿ ನಟ ಇಷ್ಟ, ಅವಳಿಗೆ ಕಾವ್ಯ ಇರ್ತಾಳೋ ಹೋಗ್ತಾಳೋ ಅದ್ರ ಬಗ್ಗೆ ಎಲ್ಲ ರಕ್ಷಿತಾ ಯಾವತ್ತೂ ತಲೆಗೆಡಿಸ್ಕೊಂಡಿಲ್ಲ. ರಕ್ಷಿತನ್ಗೆ ಒಟ್ಟಾರೆಯಾಗಿ ಕಾವ್ಯನ ಜೊತೆ ಇರೋದು, ಸಾರಿ ರಕ್ಷಿತನ ಜೊತೆ ಇರೋದು ಇಷ್ಟ. ಯಾಕೆ ಇವತ್ತು ತುಂಬಾ ಇದಾಗ್ತಾ ಇದೆಯಲ್ಲ, ಗಿಲ್ಲಿಗೆ ಅಲ್ಲ, ಗಿಲ್ಲಿ ಹಿಂಗೆ ಕಾವ್ಯ ಜೊತೆ ಇರಬೇಕು ಅಂತ ಇಷ್ಟಪಡ್ತಾನೆ, ರಕ್ಷಿತಾ ಗಿಲ್ಲಿ ಜೊತೆ ಇರಬೇಕು ಅಂತ ಇಷ್ಟಪಡ್ತಾಳೆ. ಯಾಕೆಂದ್ರೆ ಇಲ್ಲಿ ನೋಡಿ, ಗಿಲ್ಲಿಗೆ ಕಾವ್ಯನ ಜೊತೆ ಇರಬೇಕು, ರಕ್ಷಿತನ್ಗೆ ಗಿಲ್ಲಿ ಜೊತೆ ಇರಬೇಕು. ನೋಡಿ ಹೆಂಗಿದೆ ಇದು. ನಿಜವಾಗ್ಲೂ ಕೂಡ ಈ ಪ್ರೋಮೋ ನೋಡಿದಾಗ ನನಗೆ ಬೈಬೇಕು ಇಲ್ಲ ನಗುಬೇಕು ಒಂದು ಗೊತ್ತಾಗ್ತಾ ಇಲ್ಲ. ಯಾಕೆಂತಂದ್ರೆ ಮಾತಾಡೋಕ್ಕೆ ಬೇಕಾದಷ್ಟು ವಿಷಯ ಇದೆ, ಬೇಕಾದಷ್ಟು ವಿಷಯ ಇದ್ರೂ ಕೂಡ ಈ ಒಂದು ಟಾಪಿಕ್ನ ಯಾಕೋ ತುಂಬ ಒಂಥರ ಕಿಚ್ ಕಿಚ್ಚಾಗ್ತಾ ಇದೆ. ಯಾಕೋ ತುಂಬ ಮಾತಾಡೋಕ್ಕೆ ವಿಷಯ ಇದ್ದರೂ ಕೂಡ ಬಿಗ್ ಬಾಸ್ ಅವರು ಈ ಒಂದು ಟಾಪಿಕ್ ತಗೊಂಡಿದ್ದು ನಿಜವಾಗ್ಲೂ ನನಗೇನೋ ಇಷ್ಟ ಆಗಲಿಲ್ಲ. ಬೇಕಾದಷ್ಟಿತ್ತು ಮಾತಾಡೋಕ್ಕೆ, ಆಯಿತಾ. ಈಗ ಏನು ಈ ಪ್ರೋಮೋ ಬಂದಿದೆಯಲ್ಲ, ಈ ಪ್ರೋಮೋದ್ಕಿಂತನೂ ಇನ್ನೆಷ್ಟೋ ವಿಷಯಗಳಿತ್ತು. ಯಾಕಂದರೆ ಇದು ಫಿನಾಲೆ ವೀಕಿಗೆ ಸಂಬಂಧಪಟ್ಟಿರೋದು, ತುಂಬ ಕಂಟೆಸ್ಟೆಂಟ್ಗಳ ಹತ್ರ ಕೇಳೋಕ್ಕಿತ್ತು. ನಿನ್ನೇನು ನೋಡಿದ್ರೆ ಕಾವ್ಯ ಗಿಲ್ಲಿ, ಕಾವ್ಯ ಗಿಲ್ಲಿ, ಇವತ್ತು ನೋಡಿದ್ರೆ ಬ್ಯಾಸ್ಲೆಟ್ ಕತೆ. ಅಂದರೆ ಬಿಗ್ ಬಾಸ್ ವಾರದ ಕತೆ ಕಿಚ್ಚನ ಜೊತೆ ಅಲ್ಲ, ಇದು ವಾರದ ಕತೆ ಗಿಲ್ಲಿ ಕಾವ್ಯ ಬ್ಯಾಸ್ಲೆಟ್ ಜೊತೆ, ವಾರದ ಕತೆ ಗಿಲ್ಲಿ ಕಾವ್ಯ ಎಂಗೇಜ್ಮೆಂಟ್ ಸ್ಟೋರಿಯ ಜೊತೆ ಅಂತಲೇ ಹೇಳ್ಬೋದು. ನಿಮ್ಗೆ ಏನು ಅನಿಸುತ್ತೆ ಏನೋ ಗೊತ್ತಿಲ್ಲ, ಇದೇನಂತ ಟಾಪಿಕ್ ಅಲ್ಲ. ಓಕೆ, ನಿನ್ನೆ ಎಪಿಸೋಡಿನ ಬಗ್ಗೆ ನಾನು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಯಾಕೆ ಅಂದರೆ ತುಂಬ ಜನ ತಿಳ್ಕೊಂಡಿರೋದು ಏನು ಗೊತ್ತಾ, ಸುದೀಪ್ ಸರ್ ಅವರು ಗಿಲ್ಲಿ ನಟರನ್ನ ಹೊಗಳಿದ್ದಾರೆ ಅಂತ ತಿಳ್ಕೊಂಡಿದ್ದಾರೆ. ಅದು ಹೊಗಳಿರೋದಲ್ಲ, ಅವನು ನಟ ಭಯಂಕರ, ಅಂದರೆ ಗಿಲ್ಲಿ ನಟ ನಟ ಭಯಂಕರ. ಅವನೇನು ಇಲ್ಲೇನು ಬಿಗ್ ಬಾಸ್ ಮನೆಗೆ ಬ್ಲಾಂಕ್ ಆಗಿ ಬಂದಿಲ್ಲ. ಎಲ್ಲ ಇದನ್ನು ನೋಡ್ಕೊಂಡು, ಎಲ್ಲ ಸೀಸನ್ನು ನೋಡ್ಕೊಂಡು, ಅರ್ಧ ಹನುಮಂತು ಅರ್ಧ ಪ್ರಥಮು, ಅಂದರೆ ಎಲ್ಲ ಶೇಡ್ನು ಇಟ್ಕೊಂಡು ಬಂದಿದ್ದಾನೆ. ಅವನೇನೋ ಕರೆಕ್ಟ್ ವೇಲಿ ಗೇಮ್ ಆಡ್ತಾ ಇದ್ದಾನೆ, ಅವನನ್ನ ಅರ್ಥ ಮಾಡ್ಕೊಂಡಿರೋ ಅಂತ ನೀವುಗಳು ದಡ್ರು ಅನ್ನೋದು ಹೇಳಕ್ ಬಂದ್ರು ನಮ್ಮ ಸುದೀಪ್ ಸರ್ ಅವರು. ಇದು ಒಂದು ಲೈನ್ ಸ್ಟೋರಿ. ಅಂದರೆ ಅವನೇನೋ ಕರೆಕ್ಟಾಗಿ ಗೇಮ್ ಆಡ್ತಾ ಇದ್ದಾನೆ, ಎಲ್ಲ ಸೀಸನ್ನು ನೋಡ್ಕೊಂಡು ಬಂದು ಕರೆಕ್ಟಾಗಿ ಗೇಮ್ ಆಡ್ತಾ ಇದ್ದಾನೆ. ಆದರೆ ನೀವು ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ಅವನನ್ನ ತಪ್ಪಾಗಿ ಜಡ್ಜ್ ಮಾಡಿದ್ದೀರಾ, ನೀವು ಈಗ್ಲಾರ ಎಚ್ಚೆತ್ಕೊಳ್ಳಿ ಅನ್ನೋದನ್ನ ನಮ್ಮ ಸುದೀಪ್ ಸರ್ ಅವರು ಒಂದು ಹಿಂಟ್ ಕೊಟ್ಟಂಗೆ ಕಾಣಿಸ್ತು. ಓಕೆ, ನಾನು ಎಪಿಸೋಡ್ ಬಗ್ಗೆ ಮತ್ತೆ ಬರ್ತೀನಿ. ಈ ಪ್ರೋಮೋದಲ್ಲಿ ಬಿಗ್ ಬಾಸು ಏನು ಗೊತ್ತಾ, ಮಾತಾಡೋಕೆ ಬೇಜಾನ್ ವಿಷಯ ಇದ್ದರೂ ಕೂಡ ಈ ಬ್ಯಾಸ್ಲೆಟಿನ ವಿಷಯನ ತಗೊಂಡು ಪ್ರೋಮೋ ಹಾಕಿದಾರಲ್ಲ, ಇದಕ್ಕೆ ಏನು ಮಾಡಬೇಕು ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ. ಓಕೆ, ಎಪಿಸೋಡ್ ವಿಡಿಯೋ ಜೊತೆ ಬರ್ತೀನಿ. ಬಾಯ್ ಬಾಯ್.